ಫ್ರೆಂಡ್ಸ್, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Happy Ugadi to all. ನಾನೀಗ ಎದ್ದು ನೆಲವೆಲ್ಲ ಒರೆಸಿ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಮಾಡಿ ತಿಂಡಿ ಮಾಡಿ ಪೂಜೆ ಇಲ್ಲ ಪೂಜೆ ಮಾಡಿ ತಿಂಡಿ ಮಾಡಿ ಆಮೇಲೆ ಬ್ರೋ ಇಲ್ಲ ಮನೆಗೆ ಹೋಗಬೇಕು. ಅಲ್ಲಿ ಹಬ್ಬ ಮಾಡೋದು ಇವತ್ತು. ಅವನ ಜೀವತ್ತೇ ನೀರು ಲೇಟು, ಗಂಟೆ ಎಂಟಾಯ್ತು, ಇನ್ನೂ ಬಿಟ್ಟಿಲ್ಲ. ಮೇಲ್ಗಡೆ ಮನೆಯವರಿಗೆ ಮೇಲ್ಗಡೆಯವರಿಗೆ ಈಗ ಬಿಡ್ತಿದ್ದಾರೆ. ಸೊ ಇವತ್ತು ಲೇಟ್ ನೀರು ಬಿಡೋಕೆ ಹೋಗಿ ನಾವೆಲ್ಲ ಕೆಲಸ ಲೇಟ್ ಆಗ್ತಿದೆ. ಓಕೆ, ಫ್ರೆಶ್ ಅಪ್ ಆಗಿ ಬರ್ತೀನಿ. ಓಕೆ ಫ್ರೆಂಡ್ಸ್, ಸ್ನಾನ ಆಗಿ ಪೂಜೆ ಆಯಿತು. ಈಗ ನನ್ನ ಮಗ ಎದ್ದಿದ್ದಾನೆ, ಈಗ ಜಸ್ಟ್ ಎದ್ದ. ಈಗ ತಿಂಡಿ ಮಾಡಿ ಅವನಿಗೆ ಸ್ನಾನ ಮಾಡಿಸಿ, ಇನ್ನೂ ತುಂಬ ಕೆಲಸ ಇದೆ, ಮುಗಿಸ್ಕೊಂಡು ಆಮೇಲೆ ಹೋಗ್ಬೇಕು. ಚಲೋ ತಿಂಡಿ ಮಾಡ್ತೀನಿ. ನಾಷ್ಟ is ready. ಅವಲಕ್ಕಿ ಮಾಡಿದೆ ನಾನು, ನನ್ನ ಮಗ ಇಬ್ಬರೆಲ್ಲ. ಸೊ ಇವತ್ತು ವೈಟ್ ಅವಲಕ್ಕಿ ಮಾಡಿದ್ದೆ, ಅರ್ಶಿನ ಹಾಕಿಲ್ಲ, ತೋರಿಸ್ತೀನಿ. ಸಕ್ಕರೆ ಹಾಕಿದ್ದೀನಿ, ಇಲ್ಲ ಅಂದರೆ ಅವ್ನು ತಿನ್ನೋದು ಇಲ್ಲ. ನೋಡಿದ್ರಲ್ಲ, ಲೇಟ್ ಆಗುತ್ತೆ ಬೇಗ. ಆಲ್ರೆಡಿ ಹತ್ತು ಗಂಟೆ ಆಗ್ತಾ ಬಂತು. ಬೇಗ ತಿಂಡಿ ತಿಂದು ಹೋಗ್ಬೇಕು. ಹೋಗೋದ್ರೊಳಗೆ ಹನ್ನೊಂದು ಹನ್ನೆರಡು ಆಗುತ್ತೆ ನಾವು ಹೋಗೋದ್ರೊಳಗೆ. ಇನ್ನು ಅವ್ನು ಸ್ನಾನ ಆಗಬೇಕು. ಅಯ್ಯೋ, ತುಂಬ ಬಟ್ಟೆ ಒಣಸೋಕ್ಕಿದೆ, ಎಷ್ಟು ಕೆಲಸ ಇರೋದು. ತಿಂಡಿ ತಿನ್ಸದೆ ಒಂದು ಹಿಂದ್ಗಡೆ ಸುತ್ತ ಬರೋದೇ ಸುಮಾರು ಹೊತ್ತಾಗುತ್ತೆ ಈಗ. ಓಕೆ, ಇರ್ತಾರೆ ಕೊಡಿ.
ಹಾ.
ತಿಂಡಿ ಮಲ್ತು ಮಲ್ತನ ಕೊನಪುಂಡು.
ಇಜ್ಜಿ ಇಜ್ಜಿ ಆಲು ಕೊರ್ತೀನಿ ಕಜದಲ್ಲಿ ಬರ್ಪಲ್ಲ ಅಡ್ಪರೆ ಬರ್ಪಲ್ಲ ಆಲ್ತ ಕೊರ್ಪಿನ ಐನೂರು ರೂಪಾಯಿ ಕೊರ್ಗೆ ತಂದಿ.
ಮಾವು ಬತ್ತತ್ತು.
ತುಳುವಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರಲ್ಲ ಅಂತ.
ಅದೇ ನನಗೆ ಅವರು ತುಳುವಲ್ಲೇ ಮಾತಾಡೋದು, ನಾನು ಅವ್ರ ಊರಿಗೆ ಬಂದವರಲ್ಲ
ಹೌದಾ?
ಅವರು.
ನಿಂಗೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲಲ್ಲ.
ಇಟ್ಟಿದೆ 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 ಒಳ್ಳೆ ಈಟಿ ಥರ ಸುಟ್ಟೆ ಹೋಗುತ್ತೆ.
ಆ ಥರನೂ ತಮಾಷೆ ಮಾಡ್ತಾರೆ.
ಹಾಂ.
ಅಂದ್ರೆ ಅವ್ರ ಮನ್ಸಿಗೆ ಶ್ರೀಕಾಂತಣ್ಣ ಗೊತ್ತಲ್ಲ, ಬರೀ ತಮಟೆನೆ ಅಲ್ಲ.
ಹಾ, ಜಾಸ್ತಿ ಅವ.
ಯಾರು ಶ್ರೀನಿವಾಸನ?
ಅದೇ ನನ್ನ ನನ್ನ
ನಮ್ಮ ತಮ್ಮ.
ಆ.
ಮೊನ್ನೆ ಮದುವೆ ಆಯ್ತಲ್ಲ ಅವರು, ಆ ಹುಡುಗಿ ಅಪ್ಪ.
ಇಬ್ಬರು ಹುಡುಗರನ್ನ ಹಿಡ್ಕೊಂಬರೋದು, ಅಳ್ಸೋದು, ಹೊಡಿಯೋದು, ಅದೇ ಕೆಲಸ ಮಾಡ್ತಿರೋದು ಸಾಯಂಕಾಲ.
ಹಾಂ.
ಹೋಟ್ಲ್ ಮಾಡ್ಕೊಳ್ಳೋದು, ಹೋಟ್ಲ್ ಹೋಟ್ಲ್ ತಿಂಡಿ ಕೊಡ್ತೀನಿ ಬಾ ಅಂತ ಹೇಳಿ ಕರೆಯೋದು, ಹೊಡಿಯೋದು, ಅಳ್ಸೋದು, ಜೋರು ಅಳ್ಸು, ತಿಂಡಿ ಕೊಟ್ಟು ಕಳ್ಸೋದು.
ಭಾರಿ ಚೇಷ್ಟೆ.
ಹಾ. ಯಾರು ಅಜ್ಜಿ ಇದ್ರೆ ಖುಷಿ, ಅಜ್ಜಿ ಅಜ್ಜ ಇದ್ರೆ ಮಕ್ಳಿಗೆ, ಮೊಮ್ಮಕ್ಳಿಗೆ.
ಒಂಚೂರು ನೋಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಾರೆ.
ಹಾ, ಮಕ್ಳು ನೋಡ್ಕೊಂಡ್ರೆ ಸಾಕ.
ಹಾಂ. ಅಮ್ಮ ಸ್ವಲ್ಪ ಫ್ರೀಯಾಗಿ ಕೆಲಸ ಮಾಡ್ಬೋದು ಅಜ್ಜಿಯರಿದ್ದರೆ.
ಹಾ ಹಾ, ಮತ್ತೆ ಅವಕ್ಕೂ ಖುಷಿ ಅಜ್ಜ ಅಜ್ಜಿ ಅಂದ್ರೆ.
ಇಲ್ಲ, ಆಗಲ್ಲ ನೋಡದು.
ಅದು ಟ್ರೈ ಮಾಡುತ್ತೆ.
ಇಲ್ಲಿ ಇಲ್ಲಿ.
ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ನಮ್ಮದು ಹಳಗಾವೂರು, ನಮ್ಮ ಮನೆ ಹಸ್ಬೆಂಡ್ ಮನೆ ಪಕ್ಕದಲ್ಲಿ ಒಬ್ಬರು ರಮೇಶ್ ಅಣ್ಣ ಮತ್ತು ಮಹೇಶ್ ಅಣ್ಣ ಅಂತ ಇಬ್ಬರು ಇದ್ದಾರೆ.
ಹಾ ಹಾ ಹಾ.
ಅವರಿಗೆಲ್ಲ ಹಳೆ ಪರಿಚಯದ ಅಕ್ಕಪಕ್ಕ ಮನೆಯವರು.
ನಾನು ತಂದು ಹಾಕಿದ್ದೆ ಆಯ್ತಾ ಪಾಟ್ ಅಲ್ಲಿ ಅಲ್ಲಿ ಗೋರೆಗಾವಲಿತ್ತಲ್ಲ ಅವಾಗ.
ಅವರು ಇಲ್ಲಿ ಮುಂಬೈನಲ್ಲೇ ಇರೋದು. ಸೊ ಅವ್ರು ವಿರಾರಲ್ಲಿ ಇರೋದು. ನಾವು ಅಲ್ಲಿಗೆ ಇವತ್ತು ಹಬ್ಬ ಮಾಡಕ್ಕೆ ಬಂದಿದ್ದೀವಿ.
ಅದಾದ್ಮೇಲೆ ಒಂದೆರಡು ದಿನ ಇರ್ಲಿಲ್ಲ, ಶಿವರಾಜ್ ನೀರೇ ಹಾಕ್ಲಿಲ್ಲ, ಎಲ್ಲ ಸಣ್ಣ ಸಣ್ಣ ಗಿಡ ಬಂದಿತ್ತು, ಎಲ್ಲ ಹೋಯ್ತು.
ಬ್ರೋ ಇಲ್ಲ ಮನೆ ಹಬ್ಬ ಕ್ಯಾನ್ಸಲ್. ಸೊ ದೊಡ್ಡ ಕತೆ, ಆ ಕತೆ ನಾನು ಮನೆಗೆ ಹೋಗಿ ಹೇಳ್ತೀನಿ
ನಂಗೆ
ಹಾ, ಮನೆಗ್ ಹೋಗಿ ಹೇಳ್ತಾರೆ ಆಯ್ತಾ.
ಇವತ್ತೇ.
ತದಾನೆ ಒಂದಕ್ಕೆ ಎರಡು ಕೆಲಸ ಮಾಡಿಸ್ತದ ನೀನು.
ಆ ಕಡೆ ಒಂದು ಬ್ಲಾಗ್.
ನನ್ನ ಕೆಲಸ ನಾ ಹೋಗ್ತೀನಿ, ಇಲ್ಲೇ ಬಾಯ್.
ಇದೇನು
ಊಟ ಟೈಮಿಗೆ ಕರೆಕ್ಟಾಗಿ ಬಂದೀನಿ, ಊಟ ರೆಡಿಯಾಗಿ ಕೂತಿದ್ದೀನಿ. ಈಗ ಬರ್ತಾನೆ ಎರಡು ಗಂಟೆ ಮಾಡ್ಕೊ ಬಂದೀನಿ ನಾನು.
ಅವನು ಬಂದ್ರೆ ಬರ್ತಿದ್ದೆ
ಅವರಿಲ್ಲ, ಈಗ ಬಿಟ್ಟಿದ್ದಾರಂತ ಅಲ್ಲಿಂದ ಬರಲ್ಲ, ಊಟ ಎಲ್ಲ ಆಯ್ತಂತೆ.
ಹಾಂ, ಬೇಡ.
ಅವ್ರು ಬ್ಲಾಗ್ ಮಾಡ್ತಾರೆ.
ಯೂಟ್ಯೂಬ್ ಅಲ್ಲಿ ಹಾಕೋದು.
ಹ್ಞೂ ಹ್ಞೂ
ಚಾನೆಲ್ ಹೆಸರು ಇಲ್ಲಿ ಸಬ್ಸ್ಕ್ರೈಬ್ ಮಾಡೋಣ.
ಯಾರ್ದು?
ನಂದನ್
Suchi Swasti Malnad.
ನುಗ್ಗೆಕಾಯಿ ಸಾಂಬಾರ್, ಹಪ್ಪಳ.
ಓ, ಫುಲ್ ಹೆಸರು ಡೈರೆಕ್ಟ್ ಬರುತ್ತಲ್ಲ.
ಹಾ,
One forty three subscribe.
ಪಾಯಸ ಪಾಯಸ
ವಾವ್, ನನ್ನ ಮಗನ ಫೇವ್ರೇಟ್.
ಇಲ್ಲ ಎಂತದ್ರಲ್ಲಿ ಇದ್ರಲ್ಲಿ
ಇವರೇ ನೋಡಿ, ರಮೇಶ್ ರಮೇಶ್ ಅಣ್ಣ, ರಮೇಶ್ ಅಣ್ಣ ಅವ್ರ ಹೆಂಡತಿ.
ಕರ್ಡ್ ಅದ್
ಮೊಸರು ಉಂಟು.
ಗಡಿಬಿಡಿ
ಮನೇಲಿ ಮಾಡಿದ್ದ ಅದು ಸಕ್ಕತ್ತಾಗಿ ಬಂದಿದೆ ಅಲ್ಲ
ಹಾ,
ಎಂತ
ನಾವು ಮೊಸರು ಮನೇಲಿ ಮನೇಲಿ ಮಾಡಲ್ಲ ಕೇಳಿ.
ಕರ್ಡ್.
ಮೊಸರು
ಮೊಸರು.
ಇದು ಗಟ್ಟಿ ಇದೆ.
ಮೊಸರು ಮೊಸರು
ಹ್ಮ್, ಗಟ್ಟಿ ಅದು. ಜೀರಾ ರೈಸ್ ಅಂತ ಹೇಳಿ.
ಇಲ್ಲ ಕಣೆ.
ಮೃಷ್ಟಾನ್ನ ಭೋಜನ is ready.
ಹ್ಮ್, ಕುಡಿ.
ಆಹಾ, ಎಂತ ಭೋಜನ! ಓಹೋ, ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಬಯೋಣ.
Bye bye.
ಬಾಯ್ ಬಾಯ್ ಬಾಯ್. ಮಾವ ಹೋಗೋಣ ಬನ್ನಿ. ಹ್ಞೂ ಹೋಗೋಣ ಅತ್ತೆ ಅಕ್ಕ.
ಆಯ್ತು ಆಯ್ತು, ಹೋಗೋಣ.
ಬಾಯ್
ಹ್ಞೂ ಬಾಯ್.
ಬರೋದಾ?
ಹೊರಟ್ವಿ, ಬಾಯ್.
ಬಾಯ್
ಅಪ್ಪಾಜಿ ಬಂದರೆ ಸ್ವಲ್ಪ ದಿವಸ ಇರ್ಬೋದು, ಇಲ್ಲಾಂದ್ರೆ ಇರಲ್ಲ.
ಇರಲ್ಲ ಇರಲ್ಲ.
ಬಾಯ್.
ಅಮ್ಮ ಅಮ್ಮ ಇಲ್ಲ.
ಅಮ್ಮ ಇಲ್ಲ.
ಎಷ್ಟು ಟೈಮ್ ಆಯಿತು?
ಅಮ್ಮ ಸುಮಾರು ಟೈಮ್ ಆಯ್ತು, ಒಂದು ಐದು ವರ್ಷ ಆಯ್ತು.
ಹೌದಾ? ಒಬ್ಬರೇ ಮನೇಲ? ಅದಕ್ಕೆ ಅಣ್ಣ ಎಲ್ಲ ಇದ್ದಾರಲ್ಲ.
ಹಾ.
ಹಾಂ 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 ಚಲೋ ಹೊರಟ್ವಿ ಫ್ರೆಂಡ್ಸ್. ಓಕೆ ರಮೇಶ್ ಅಣ್ಣ, ಬಾಯ್ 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 ಕಡೆ ರಮ್ಯಾ.
ಓಕೆ, ಬಾಯ್ ಬಾಯ್.
ಇವನು ಬಾಯ್ ಮಾಡ್ತಿದ್ದಾನೆ.
ಬಾಯ್.
ಎಷ್ಟು ತೋರಿಸ್ತಿದೆ?
One one seven.
ಹ್ಞೂ ಸರಿ.
ನೋಡ ಬರ್ತಾಳ.
ಹ್ಮ್ ಉಂಟಾ ಕೊಡ್ಲಾ?
ಬೇಡ ಇದೆ, ಬೇಡ ಬೇಡ ಇದೆಯಪ್ಪ.
ನಾವು ಕೊಡ್ತೇವೆ ಕೂಡ.
वेस्ट में अपना उधर फोर्थ रोड में ये है ना, पृथ्वी करके।
ಇವ್ರು ಯಾವ ರೋಡಿಂದ ಹೋಗ್ತಾರೋ ಗೊತ್ತಿಲ್ಲ.
कहाँ से जाएगा? इधर से जाएगा, फ्लाईओवर से जाएगा, किधर से जाएगा निकलेगा?
इधर से चला गया।
आगे नरसोपर राधा कृष्ण होटल से निकल के सीधे उधर।
इधर से भी है ना, वो फ्लाईओवर से जाना पड़ेगा ना यहाँ।
हाँ, फ्लाईओवर से जाना पड़ेगा उधर। राधा कृष्ण होटल से ಹೋಗ್ ಮೇಲೆ
ಬಾಯ್.
ಬಾಯ್ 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 ಬಾಯ್.
ಹೋಗು, ಮೇಲೆ ಹೋಗ್ ಮೇಲೆ.
ನಾಳೆ ನಿಧಾನಕ್ಕೆ ಹೋಗಿ.
ಅವನು ಹಿಡ್ದು ಬಾಯ್.
ಹಾಂ, ಅವ್ನು ಇಟ್ಕೊಂಡಿನಿ. ಫ್ರೆಂಡ್ಸ್ ಗುಡ್ ಈವ್ನಿಂಗ್. ಈಗ ಬಂದು ಮನೆ ರೀಚ್ ಆದ್ವಿ. ಬರ್ತಾ ಬರ್ತಾನೆ ಈ ಒಂದು ರಾಗ ಕೆಳಗಡೆ ಮಕ್ಕಳು ಆಟ ಆಟ ಆಡ್ತಿದ್ದೆ, ಅದನ್ನ ನೋಡಿ ಅಳು ಅಳು ಅಳು. ಈ ಬಂದು ಅವ್ರಿಗೊಂದು ಫೋನ್ ಮಾಡೋಕ್ಕೆ ಸಹ ಆಗಲಿಲ್ಲ. ಆ ಥರ ಅವಳು ಈಗ ಸಮಾಧಾನ ಮಾಡಿ ಯಪ್ಪ ಬಟ್ಟೆ ಚೇಂಜ್ ಮಾಡಿ ಅವ್ರಿಗೆ ಒಂದು ಫೋನ್ ಮಾಡ್ಬೇಕು, ಬಂದು ರೀಚ್ ಆದ್ವಿ ಅಂತ. ಬರೋದು ತುಂಬ ಲೇಟ್ ಆಯಿತು, ಟ್ರಾಫಿಕ್ ಇತ್ತಾ, ಅಯ್ಯೋ ದೇವ್ರೆ ಸವಾಸಲ್ಲ ಮನೆ. ಅವ್ರಿಗೊಂದು ಫೋನ್ ಮಾಡಿ ಫಸ್ಟ್ ಹೇಳ್ತೀವಿ ಬಂದು ರೀಚ್ ಆದ್ವಿ.
ಎಲ್ಲ ಊಟ ಎಲ್ಲ ಆಯಿತು. ಕಿಚಡಿ ಮಾಡಿದ್ವಿ ಆ್ಯಕ್ಚುಲಿ. ಈಗೆಲ್ಲ ಮಲ್ಕೊಳ್ಳೋಕೆ ರೆಡಿ ಆಗ್ತಿದ್ದೀವಿ ಎಲ್ಲ ನೋಡಿ. ನನ್ನ ಮಗಂಗೆ ನಿದ್ದೆ ಬಂದಿಲ್ಲ, ಮತ್ತೆಲ್ಲರಿಗೂ ಸುಸ್ತಾಗಿ ನಿದ್ದೆ ಬಂದಿದೆ. ಹಬ್ಬದ ಊಟ ಒಂದು ಒಂಥರ ಮದ ಹತ್ತಾಗ ನಿದ್ದೆ ಬರ್ತಾ ಇದೆ. ಅಜ್ಜ ಅಜ್ಜಿ ಗುಡ್ ನೈಟ್ ಹೇಳು ಮಗನೇ, ಎಲ್ಲೋಳು ಗುಡ್ ನೈಟ್ ಹೇಳು.
Good night.
ಏ ಅದನ್ನ ಎಳೆಯೋದಲ್ಲ, ಗುಡ್ ನೈಟ್ ಹೇಳು. ಹಾಂ, ನೀ ಜೈ ಜೈ ಮಾಡ್ತಾ ಇಲ್ಲ ಇರು, ನಾ ಮಲ್ಗ್ತೀನಿ. ಹ್ಞೂ, ಎಂತ ಎನರ್ಜಿ ಬಂದದ ಇವನಿಗೆ ಅಂತಾರ. ನಾ ಹೋಗ್ಲ ಒಳಗಡೆ? ಹಾಂ, ಓಯ್ ಸ್ವಸ್ತಿ ಸ್ವಸ್ತಿ ಮಹಾರಾಜ್, ಬಾಯ್ ಮಗನೇ, ಗುಡ್ ನೈಟ್ ಹೇಳು. ನಂಗೆ ಬಾಯ್ ಮಾಡು. ಅದಲ್ಲ ಫ್ಯಾನಿಂದು ಸ್ವಿಚ್ ಆನ್ ಮಾಡ್ತಾನೆ, ಫ್ಯಾನ್ ನೋಡ್ತದಾನೆ ನೋಡಿ ಇಲ್ಲಿ. ಓಯ್, ಅದಲ್ಲ ಅದಲ್ಲ, ಪಕ್ಕದ ಸ್ವಿಚ್ ಅದ್ರದ್ದು. ಅದಲ್ಲ, ಸ್ವಿಚ್ ಹಾಕ ಫಸ್ಟು.
ಮೇಲ್ಗಡೆ ಮಗ.
ಮೇಲ್ಗಡೆದು ಮೇಲ್ಗಡೆದು. ಹಾಂ ಹಾಂ, ಮೇಲ್ ಮೇಲ್ ಮೇಲೆ ಮೇಲೆ ಮೇಲೆ, ಇದು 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 ಫ್ಯಾನ್ ಸ್ವಿಚ್ ಇದು. ಆ ಬಟನ್ ತಗೊಂಡೆ ಅಂತ ಮಾಡ್ತೀನಿ. Friends, bye, good night.